ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. Thanks ಅತ್ತಿಗೆ, ಹೇಳಿದ ಹಾಗೆ ನನ್ನ ಕಾಪಾಡಿ ಬಿಟ್ರಲ್ಲ, thank you so much ಅಂತ ರಿತು ಹೇಳುವಾಗ ಅಲ್ಲೇ ಕರ್ಟೈನ್ ಹಿಂದೆ ಇದ್ದ ಭಾರ್ಗವಿ ಈಚೆ ಬರ್ತಾಳೆ. ಸಿಟ್ಟಿಂದ ಅವರಿಬ್ಬರನ್ನ ನೋಡ್ತಾಳೆ. ಅಂದರೆ ನಿಮ್ಮ ಸ್ವಾರ್ಥಕ್ಕೆ ಇಲ್ಲದೆ ಇರೋ ಮಗು ಹೆಸರು ಹೇಳ್ಕೊಂಡು ಅರ್ಜುನ್ಗೆ ಮೋಸ ಮಾಡಿದ್ರಾ? ಕಳ್ಳರ ಹಾಗೆ ಆಡ್ತಾ ಇದ್ರಲ್ಲ ನೀವಿಬ್ಬರು. ನಿಮ್ಮಿಬ್ಬರ ಮೇಲೆ ನನಗೆ ಮೊದಲಿಂದನೂ ಅನುಮಾನ ಇತ್ತು. ಈ ಉಸಿರು ಒಳ್ಳೆ ಬೃಂದ ಮಾತು ಕೇಳಿಕೊಂಡು ನಿನ್ನ ಮೇಲೆ ಅಷ್ಟೊಂದು ನಂಬಿಕೆ ಇಟ್ಟಿದ್ದಾನಲ್ಲ ನಿಮ್ಮ ಅಣ್ಣ, ಅವನಿಗೆ ಮೋಸ ಮಾಡಿದ್ದೆ ರಿತು. ಅವ್ರು ಅಷ್ಟೊಂದು ಒದ್ದಾಡ್ತಿದ್ರಲ್ಲ, ಅದನ್ನು ನೋಡಿದ ಮೇಲೂ ನಿನಗೇನು ಅನಿಸ್ಲೇ ಇಲ್ವಾ ಅಂತಾಳೆ ಭಾರ್ಗವಿ. ಶಟ್ ಅಂತ ಭಾರ್ಗವಿ, ನನಗೆ ನನ್ನ ವಿಕ್ಕಿ ಜೊತೆ ಮದುವೆ ಆಗೋದೇ ಮುಖ್ಯವಾಗಿತ್ತು. ಎಲ್ಲ ನಾವು ಅಂದ್ಕೊಂಡಂಗೆ ನಡೀತಿದೆ, ಮಧ್ಯೆ ಬಂದು ಎಲ್ಲ ಹಾಳು ಮಾಡಿಬಿಟ್ಟೆ ಅಂತಾಳೆ ರಿತು. ಆ ಕೊಲೆಗಾರನಿಗೋಸ್ಕರ ಕಪಟನೇ ಅರಿದೇ ಇರೋ ನನ್ನ ಗಂಡಂಗೆ ಮೋಸ ಮಾಡಿದ್ಯಾ? ಅರ್ಜುನ್ಗೆ ಈ ವಿಷಯ ಗೊತ್ತಾಗಲೇಬೇಕು, ನಿಮ್ಮಿಬ್ಬರ ಮುಖವಾಡನ ಕಳಿಸ್ತೀನಿ ಅಂತಾಳೆ ಭಾರ್ಗವಿ. ಬೇಡ ಭಾರ್ಗವಿ, ಸುಮ್ಮನೆ ಇದ್ಬಿಡು, ಅತ್ತಿಗೆ ಅವಳನ್ನು ತಡೀರಿ, ಅಣ್ಣಂಗೆ ಹೋಗಿ ಎಲ್ಲ ಹೇಳ್ತಾಳೆ ಅಂತಾಳೆ ರಿತು. ರಿತು ಕಾಮ್, ಹೇಳಲಿ ಬಿಡು ಅಂತಾಳೆ ಬೃಂದ. ಏನು ಹೀಗೆ ಹೇಳ್ತಿದ್ದೀರಾ ಅತ್ತಿಗೆ, ಬ್ರೋಗೆ ಗೊತ್ತಾದರೆ ಸುಮ್ಮನೆ ಇರ್ತಾನಾ ಅಂತಾಳೆ ರಿತು. ಗೊತ್ತಾಗಲಿ, ಮುಂದೆ ಏನಾಗುತ್ತೆ ಅಂತ ನೀನೇ ಕಾದು ನೋಡು ಅಂತ ಬೃಂದ ಸ್ಮೈಲ್ ಮಾಡ್ತಾಳೆ. ಈಚೆ ಅರ್ಜುನ್ ಬರ್ತಾ ಇರ್ತಾನೆ. ಭಾರ್ಗವಿ ಓಡಿ ಬಂದು ಅವನ ಮುಂದೆ ನಿಂತ್ಕೋತಾಳೆ. ಪಾರ್ಥ, ನನಗೆ ಎಲ್ಲ ಸತ್ಯ ಗೊತ್ತಾಯಿತು ಪಾರ್ಥ. ರಿತು ಹೊಟ್ಟೆಯಲ್ಲಿ ಮಗು ಇಲ್ಲ. ರಿತು ಬೃಂದಕ್ಕ ಸೇರಿಕೊಂಡು ನಿಮ್ಮನ್ನು ಯಾಮಾರಿಸಿದ್ದಾರೆ. ಆ್ಯಕ್ಚುಲಿ ಹೇಳಬೇಕು ಅಂದರೆ ರಿತು ಗರ್ಭಿಣಿನೇ ಅಲ್ಲ ಅಂತಾಳೆ ಭಾರ್ಗವಿ. ರಿತು ಈಗ ಗರ್ಭಿಣಿ ಅಲ್ಲ ಅನ್ನೋದು ನನಗೂ ಗೊತ್ತು. ಯಾಕೇಳಿ ಅವಳನ್ನು ತಳ್ಳಿ ಮಗುನ ಸಾಯಿಸ್ಬಿಟ್ರಲ್ಲ ಭಾರ್ಗವಿ ಅಂತಾನೆ ಅರ್ಜುನ್. ಪಾರ್ಥ, ನೀವು ತಪ್ಪು ತಿಳ್ಕೊತಾ ಇದ್ದೀರಾ ಪಾರ್ಥ. ನೋಡಿ, ನಿಜ ಹೇಳಬೇಕು ಅಂದರೆ ರಿತು ಪ್ರೆಗ್ನೆಂಟೇ ಅಲ್ಲ. ಹಾಗಿರುವಾಗ ಮಗುನ ಸಾಯಿಸೋದು ಎಲ್ಲಿಂದ ಬಂತು? ವಿಕ್ಕಿನ ಮದುವೆ ಆಗೋಕ್ಕೆ ನೀವು ಯಾರೂ ಒಪ್ಪಲ್ಲ ಅಂತ ಇಷ್ಟು ದೊಡ್ಡ ಸುಳ್ಳು ಹೇಳಿ ನಿಮ್ಮನ್ನೆಲ್ಲ ಯಾಮಾರಿಸಿದ್ದಾಳೆ. ನಿಮಗೆ ನನ್ನ ಮೇಲೆ ನಂಬಿಕೆ ಇಲ್ಲ ಅಂದರೆ ಡಾಕ್ಟ್ರ್ ಹತ್ರ ಕೇಳಿ, ಅವರೇ ನಿಮಗೆ ಎಲ್ಲ ಹೇಳ್ತಾರೆ ಅಂತಾಳೆ ಭಾರ್ಗವಿ. ಸಾಕು ನಿಲ್ಲಿಸಿ ಭಾರ್ಗವಿ, ನಾನು ಇವಾಗಷ್ಟೇ ಡಾಕ್ಟ್ರ್ ಜೊತೆ ಮಾತಾಡ್ಕೊಂಡು ಬಂದೆ. ರಿತು ಮಗು ಸತ್ತೋಯ್ತು, ಅವಳಿಗೆ ಆಘಾತ ಆಗದೇ ಇರೋ ಹಾಗೆ ಚೆನ್ನಾಗಿ ನೋಡ್ಕೊಳ್ಳಿ ಅಂತ ಹೇಳಿ ಕಳಿಸಿದ್ದಾರೆ. ಇನ್ಯಾವ ಪ್ರೂಫ್ ಬೇಕು ನಿಮಗೆ? ನಿಮಗೊಂದು ಕೇಸ್ ಗೆಲ್ಲೋಕ್ಕೆ ನೀವು ಯಾವ ಮಟ್ಟಕ್ಕೆ ಬೇಕಾದರೂ ಇಳಿತೀರಾ. ನೀವು ಸತ್ಯ ನ್ಯಾಯದ ಪರ ಹೋರಾಡ್ತೀರಾ, ಸಮಾಜ ಸೇವೆ ಮಾಡ್ತೀರಾ, ಎಲ್ಲ ಒಪ್ಕೋತೀನಿ. ಆದರೆ ನಿಮ್ಮಲ್ಲೂ ಒಂದು ಮೈನಸ್ ಇದೆ. ಸಮಾಜದ ಮೇಲಿರೋ ಕಾಳಜಿ ನಿಮ್ಮ ಮನೆಯವ್ರ ಮೇಲೆ ಇದ್ದರೂ ಚೆನ್ನಾಗಿರ್ತಿತ್ತು. ಬಹುಶಃ ನೀವು ನಮ್ಮನ್ನು ಯಾರನ್ನು ಮನೆಯವರಂತ ಅಂದ್ಕೊಂಡಿಲ್ಲ ಅಲ್ವಾ? ನಿಮ್ಮನ್ನು ನೀವು ಭಾರ್ಗವಿ ಎಲ್ ಎಲ್ ಬಿ ಅಂತ ಹೇಳ್ಕೊತೀರಲ್ವಾ? ಆ ಸ್ಥಾನಕ್ಕಾದರೂ ಒಂದು ಗೌರವ ತೋರಿಸೋದು ಬೇಡವಾ ನೀವು? ಒಂದು ಹೆಣ್ಣಾಗಿ ಈ ಥರ ಮನುಷ್ಯತ್ವ ಅನುಕಂಪ ಇಲ್ಲದೆ ಇರೋ ಥರ ಮಾತಾಡ್ತಿದ್ದೀರಲ್ವ? ನಾನು ಪ್ರೀತಿಸಿರೋ ಭಾರ್ಗವಿ ನೀವೇನಾ ಅಂತ ಆಶ್ಚರ್ಯ ಆಗ್ತಿದೆ ನನಗೆ. ನನ್ನ ಮೇಲೆ ಅಸಹ್ಯ ಆಗ್ತಿದೆ. ನಿಮ್ಮ ಈ ಮೊಂಡು ಹಠದಿಂದ ಪ್ರಪಂಚಕ್ಕೆ ಬಾರದೇ ಇರೋ ಆ ಜೀವ ಹೊರಟೋಯ್ತು. ಅದನ್ನು ನಾಟಕ ಅಂತಿದ್ದೀರಲ್ಲ, ಇಂಥ ವಿಷಯದಲ್ಲಿ ಯಾರಾದರೂ ನಾಟಕ ಆಡ್ತಾರೆ? ನಿಮಗೆ ನಿಮ್ಮನ್ನು ಮನೆಗೆ ಕರ್ಕೊಂಡು ಬಂದಾಗ ನೀನು ತಪ್ಪು ಮಾಡಿದೆ ಅಂತ ಮನೆಯವರು ಸಾವಿರ ಸಲ ಹೇಳಿದರು. ಆದರೆ ಅದನ್ನು ನಾನು ಕಿವಿಗೆ ಹಾಕ್ಕೊಳ್ಳಿಲ್ಲ. ಆದರೆ ನಿಮ್ಮನ್ನು ಅರ್ಥ ಮಾಡ್ಕೋತಾರೆ, ಹೋಗ್ತಾ ಹೋಗ್ತಾ ಎಲ್ಲ ಸರಿ ಹೋಗುತ್ತೆ ಅಂತ ಅಂದ್ಕೊಂಡೆ. ಆದರೆ ಇವತ್ತು ಗೊತ್ತಾಗ್ತಿದೆ ನಾನೇ ಸರಿಯಾಗಿ ಅರ್ಥ ಮಾಡ್ಕೊಂಡಿರಲಿಲ್ಲ ಅಂತ. ನಮ್ಮಿಬ್ಬರ ಮದುವೆನೇ ಒಂದು ತಪ್ಪು ನಿರ್ಧಾರ ಅಂತ ಇವಾಗ ಅರ್ಥ ಆಗ್ತಿದೆ. ನಮ್ಮ ಪ್ರೀತಿಗೆ, ನಮ್ಮ ಕನಸಿಗೆ, ನಮ್ಮ ಜೀವನಕ್ಕೆ ಯಾವುದಕ್ಕೂ ಅರ್ಥ ಇಲ್ಲ ಅನ್ನೋ ಥರ ನಡ್ಕೊಂಡ್ರಲ್ಲ. ಸತ್ತು ಹೋದವಳ ಮೇಲೆ ಕಾಳಜಿಗೋಸ್ಕರ, ಯಾರ್ದೋ ಮೇಲಿನ ಸೇಡಿಗೋಸ್ಕರ ಪ್ರಪಂಚನೇ ನೋಡದೇ ಇರೋ ಒಂದು ಮಗುನ ಬಲಿ ತಗೊಂಡ್ರಲ್ಲ, ಸಮಾಧಾನನ? ವಿಕ್ಕಿ ಕೊಲೆ ಮಾಡಿದಾನೋ ಇಲ್ವೋ ನನಗೆ ಗೊತ್ತಿಲ್ಲ. ನೀವು ನನ್ನ ಕಣ್ಮುಂದೆನೇ ಕೊಲೆ ಮಾಡಿದ್ದೀರಾ. ರಿತು ಮಗನ ಕೊಂದಿರೋ ಕೊಲೆಗಾರ್ತಿ ನೀವು. ನಿಮ್ಮನ್ನು ನಾನು ಯಾವತ್ತೂ ಕ್ಷಮಿಸಲ್ಲ ಭಾರ್ಗವಿ ಅಂತಾನೆ ಅರ್ಜುನ್. ಆಗ ಬೃಂದ ರಿತುನ ವೀಲ್ ಚೇರಲ್ಲಿ ಅಲ್ಲಿಗೆ ಕರ್ಕೊಂಡು ಬರ್ತಾಳೆ. ಆಗ Arjun Ritu I am sorry ಅಂತ ಭಾರ್ಗವಿನ ನೋಡಿ ವೀಲ್ ಚೇರ್ನ ತೊಳ್ಕೊಂಡು ಹೋಗ್ತಾನೆ. ಬೃಂದ ಅವನ ಜೊತೆ ಹೋಗಿ ಮತ್ತೆ ವಾಪಸ್ ಬಂದು ಭಾರ್ಗವಿ ಹತ್ರ, ನಾನು ಬೇಡ ಬೇಡ ಅಂದ್ರೂ ಸತ್ಯನ ಹೇಳಿಬಿಡ್ತೀನಿ, ನಿಜನ ಪ್ರೂವ್ ಮಾಡ್ತೀನಿ ಅಂತ ಜಡ್ಜ್ ಮುಂದೆ ಓಡಿ ಹೋಗೋ ಹಾಗೆ ಅರ್ಜುನ್ ಮುಂದೆ ಓಡಿ ಹೋದೆ. ಈಗೇನಾಯಿತು? ನೀನು ಬಂದು ನಿಜ ಹೇಳಿದರು ನಿನ್ನ ಗಂಡ ನಿನ್ನ ಮಾತನ್ನು ನಂಬಲೇ ಇಲ್ಲ. ನೀನು ಹೇಳಿದ್ದು ನಿಜ ಆದರೂ ಇನ್ನು ಮುಂದೆ ಆ ಕಲ್ಪನೆ ಮಗು ಇಲ್ಲ. ನೀನು ಹೇಳಿದ್ದನ್ನು ನಂಬೋಕೆ ಅರ್ಜುನ್ ನಿನ್ನ ಮೇಲೆ ನಂಬಿಕೆನೂ ಇಲ್ಲ. ಈಗಲಾದರೂ ಗೊತ್ತಾಯ್ತಾ ಭಾರ್ಗವಿ, ಸತ್ಯ ನಮ್ಮ ಪರವಾಗಿಲ್ಲದೆ ಇದ್ದರೂ ಪರವಾಗಿಲ್ಲ, ಪರಿಸ್ಥಿತಿ ನಮ್ಮ ಪರವಾಗಿರಬೇಕು. ಭಾರ್ಗವಿ ಕೇಸಲ್ಲಿ ಗೆದ್ದಿರ್ಬೋದೇನೋ, ಆದರೆ ಜೀವನದಲ್ಲಿ ಸೋತೋದ್ಲು ಅಂತ ಬೃಂದ ನಗ್ತಾಳೆ. ಆಗ ಭಾರ್ಗವಿ ಸಿಟ್ಟಿಂದ ಬೃಂದ ಕೆನ್ನೆಗೆ ಬಾರಿಸ್ತಾಳೆ. ಏಯ್ ಅಂತಾಳೆ ಬೃಂದ. ಆಗ ಭಾರ್ಗವಿ, ಏಯ್ ಇನ್ನೊಂದು ಮಾತಾಡಿದರೂ ಹಲ್ಲು ಉದುರಿಸ್ಬಿಡ್ತೀನಿ, ಮಾಡಿರೋ ಪಾಪನ ಏನೋ ಸಾಧನೆ ಮಾಡಿದ್ದೀನಿ ಅಂತ ಹೇಳ್ಕೊಳ್ಳೋಕೆ ನಾಚಿಕೆ ಆಗಲ್ವೇ ನಿನಗೆ? ಥೂ, ನಿನ್ನ ಜನ್ಮಕ್ಕಿಷ್ಟು. ಏಯ್, ಈ ಮನೇಲಿ ಎಲ್ರಿಗಿಂತ ಕೆಟ್ಟವರು ಆ ಜೆ ಪಿ ಪಾಟೀಲ್ ಅಂದ್ಕೊಂಡಿದ್ದೆ, ಅವರಿಗಾದರೂ ಎಷ್ಟೋ ನಿಯತ್ತಿದೆ, ಆದರೆ ನೀನು ನಿಯತ್ತಿಲ್ಲದೆ ಇರೋ ಪ್ರಾಣಿ. ಇಲ್ಲಿ ಎಲ್ಲರ ಜೊತೆ ಆಟ ಆಡ್ತಿರೋ, ಎಲ್ಲರ ಭಾವನೆಗಳ ಜೊತೆ ಆಟ ಆಡ್ತಿರೋ ದೊಡ್ಡ ವಿಲನ್ ನೀನು ಕಣೆ. ನಿನ್ನ ಮೈ ತುಂಬ ನಂಜು, ನಿನ್ನ ಬಾಯಲ್ಲಿ ಬರೋದೆಲ್ಲ ಸುಳ್ಳು ಅಂತ ನನಗೆ ಗೊತ್ತು. ಆದರೆ ಯಾವ ವಿಷಯದಲ್ಲಿ ಸುಳ್ಳು ಹೇಳಬೇಕು, ಯಾವ ವಿಷಯದಲ್ಲಿ ಸುಳ್ಳು ಹೇಳಬಾರ್ದು ಅಂತ ಗೊತ್ತಾಗಲ್ವೇನೆ ನಿನಗೆ? ಇಪ್ಪತ್ತು ಇಪ್ಪತ್ತೊಂದು ವರ್ಷದ ಹುಡುಗಿನ ನಿನ್ನ ಆಟಕ್ಕೆ ಬಳಸ್ಕೋತಿದ್ಯಲ್ಲ, ಛೀ ಅಂತಾಳೆ ಭಾರ್ಗವಿ. ನನ್ನ ಮೇಲೆ ಕೈ ಮಾಡಿ ದೊಡ್ಡ ದೊಡ್ಡ ಡೈಲಾಗ್ ಬೇರೆ ಹೊಡಿತಿದ್ಯಾ ಅಂತಾಳೆ ಬೃಂದ. ಏಯ್, ನಿನ್ನಂಥವಳಿಗೆ ಒಂದಲ್ಲ ಕಣೆ, ಮೈಯಲ್ಲಿರೋ ನಂಜು ಇಳಿಯೋವರೆಗೂ ಅಟ್ಟಾಡಿಸ್ಕೊಂಡು ಹೊಡೆದ್ರೂ ಅದರಲ್ಲಿ ತಪ್ಪಿಲ್ಲ ಅಂತಾಳೆ ಭಾರ್ಗವಿ. ನೀನೇನೇ ಬಡ್ಕೊಂಡ್ರು ಮನೇಲಿ ಎಲ್ಲರೂ ನನ್ನ ಮಾತನ್ನೇ ನಂಬೋದು. ಇವತ್ತು ನಿನ್ನ ಮೇಲೆ ಕೋಪ ಮಾಡ್ಕೊಂಡಿರೋ ಅರ್ಜುನ್ ನಾಳೆ ನಿನ್ನ ಕತ್ತು ಹಿಡಿದು ಆಚೆ ದಬ್ತಾನೆ. ಆಚೆ ಹಾಕೋ ಹಾಗೆ ನಾನು ಮಾಡ್ತೀನಿ. ನಾನು ನಮ್ಮ ಮನೇಲಿರೋ ಪ್ರತಿ ಕ್ಷಣನೂ ನಿನಗೆ ನರಕ ತೋರಿಸೋ ಹಾಗೆ ನಾನು ಮಾಡ್ತೀನಿ ಅಂತಾಳೆ ಬೃಂದ. ಏಯ್, ಅದೇನು ಮಾಡ್ಕೋತೀಯೋ ಮಾಡ್ಕೊ ಹೋಗೆ, ನಿನ್ನಿಂದ ಒಂದು ಹುಲ್ಕಡ್ಡಿನೂ ಅಲ್ಲಾಡ್ಸೋಕ್ಕಾಗಲ್ಲ. ಸುಳ್ಳಿನ ಅರಮನೆ ಜಾಸ್ತಿ ದಿನ ಇರುತ್ತೆ ಅಂದ್ಕೋಬೇಡ ಬೃಂದ. ಎಮ್ ಎಲ್ ಎ ಮಗ ಅಂತ ಮೆರೀತಿದ್ದಿದ್ದ ಆ ವಿಕ್ಕಿನೇ ಇವತ್ತು ಜೈಲಿಗೆ ಸೇರಿದ್ದಾನೆ. ಇನ್ನು ನೀನು ಯಾವ ಲೆಕ್ಕ? ಅತ್ತಿಗೆ ಅಂದರೆ ತಾಯಿ ಸಮಾನ, ಅತ್ತಿಗೆ ಅಂದರೆ ದೇವರು ಅಂತ ನಂಬ್ಕೊಂಡಿರೋ ನನ್ನ ಗಂಡನ ಯಾಮಾರಿಸ್ತಾ ಇದೆಯಲ್ಲ, ನೋಡ್ತಾ ಇರು. ಇವ್ರುಗಳ ಮುಂದೆ ನಿನ್ನ ಮುಖವಾಡನ ಬಿಚ್ಚಲಿಲ್ಲ ಅಂದರೆ ನನ್ನ ಹೆಸರು ಭಾರ್ಗವಿನೇ ಅಲ್ಲ ಅಂತ ಹೋಗ್ತಾಳೆ ಭಾರ್ಗವಿ. ಈಚೆ ಶ್ರೀಮಂತ ಸಾಂಗನ್ನು ಹಾಡ್ತಾ ಕೂತಿರುವಾಗ ವಂದನ ಬಂದು ಆ ಅನಾಮಿಕನ ನೋಡಿದೆ ಅಂತ ಈ ಇಡಿಯಟ್ ಹೇಳಿದಾನೆ. ಅದು ನಿಜಾನೇ ಆಗಿದ್ದರೆ ಅವಳನ್ನು ನೋಡಿದ್ದು ಇವನು ಒಬ್ಬನೇ ಅದೇನೋ ಅಂತಾರಲ್ಲ, ಕಾರ್ಯವಾಸಿ ಕತ್ತೆ ಕಾಲು ಹಿಡಿಯಬೇಕು ಅಂತ, ಏನೂ ತಪ್ಪಿಲ್ವಂತೆ. ಈಗ ಇವನ ಹತ್ರನೇ ನೈಸಾಗಿ ಮಾತಾಡಿ ಅವಳು ಯಾರು ಅನ್ನೋದನ್ನು ಕಂಡುಹಿಡಿಬೇಕು ಅಂತ ಯೋಚನೆ ಮಾಡಿ ಹಾಯ್ ಶ್ರೀ ಅಂತ ಕರೀತಾ ಬರ್ತಾಳೆ. ಧನಲಕ್ಷ್ಮಿ, ನೀವು ನನಗೆ ಹಾಯ್ ಅಂದಿದ್ದ ನಂಬೋಕೆ ಆಗ್ತಿಲ್ವೇ ಅಂತಾನೆ ಶ್ರೀಮಂತ. ನಾನೇ ಪ್ರೀತಿಯಿಂದ ಕರೆದಿದ್ದು ಅಂತಾಳೆ ವಂದನ. ಅಯ್ಯಯ್ಯೋ ಅಂತಾನೆ ಶ್ರೀಮಂತ. ಪ್ಲೀಸ್ ಕೂತ್ಕೊಳ್ಳಿ, ನಿಮಗೆ ಕಾಫಿ ಟೀ ಏನಾದರೂ ಮಾಡ್ಕೊಂಡು ಬರಲಾ ಅಂತಾನೆ. ಏನು ಬೇಡ, ನನ್ನ ಜೊತೆ ಐದು ನಿಮಿಷ ಮಾತಾಡಿ ಸಾಕು ಅಂತಾಳೆ ವಂದನ. ಹೇಳಿ ಅಂತಾನೆ ಶ್ರೀಮಂತ. ನಿನ್ನೆ ಮೆಹಂದಿ ಫಂಕ್ಷನಲ್ಲಿ ನಿಮ್ಮನ್ನು ನೋಡಿ ತುಂಬ ಮಾತಾಡೋಣ ಅಂದ್ಕೊಂಡೆ, ನೀವು ಯಾರೋ ಬೇರೆ ಹುಡುಗಿ ಜೊತೆ ಮಾತಾಡ್ತಿದ್ರಿ, ಅದಕ್ಕೆ ನಾನು ಬರಲಿಲ್ಲ ಅಂತಾಳೆ ವಂದನ. ಅಯ್ಯೋ, ನಾನು ಮಾತಾಡಿದ್ದಲ್ಲ, ದಾರಿ ತಪ್ಪಿ ಬಂದಿದ್ದು, ಹೋಗಲಿಕ್ಕೆ ಮನಸ್ಸುಂಟು ಅಂತ ಹೋಗ್ಬಿಟ್ಲು ಅಂತಾನೆ ಶ್ರೀಮಂತ. ಅವಳು ಏನಂದ್ಲು, ನೋಡೋಕೆ ಹೇಗಿದ್ಲು ಅಂತಾಳೆ ವಂದನ. ಕೂಲ್ ಕೂಲ್, ಅವಳು ನೋಡೋಕ್ಕೆ ಚೆನ್ನಾಗಿರಲಿಲ್ಲ, ನೀವು ಸೂಪರಾಗಿದ್ದೀರಾ. ಅವಳು ಕಪ್ಪು ಬಟ್ಟೆ ಹಾಕ್ಕೊಂಡು ಮುಖಕ್ಕೆ ಮಾಸ್ಕ್ ಹಾಕ್ಕೊಂಡು ಬಂದಿದ್ಲು, ಕಣ್ಣು ಒಂದೇ ನೋಡಿದ್ದು ಅಂತಾನೆ ಶ್ರೀಮಂತ. ಅವಳನ್ನು ಎಲ್ಲಾದರೂ ನೋಡಿದರೆ ಕಂಡು ಹಿಡಿತೀರಾ ಅಂತಾಳೆ ವಂದನ. ಕಂಡು ಹಿಡಿತೀನಿ, ನೀವು ಬೇಜಾರು ಮಾಡ್ಕೊಳ್ಳಲ್ಲ ಅಂದರೆ ಮಾತ್ರ. ಹೌದು, ಅವಳನ್ನು ನಾವ್ಯಾಕೆ ಕಂಡು ಹಿಡಿಬೇಕು ಅಂತಾನೆ ಶ್ರೀಮಂತ. ಯಾಕಂದರೆ ಅವಳಿಗಿಂತ ನಾನೇ ಚೆನ್ನಾಗಿದ್ದೀನಿ ಅಂತ ಹೇಳಿದ್ರಲ್ವಾ, ನಾನು ಅವಳನ್ನು ನೋಡಿದ ಮೇಲೇ ನಿಮ್ಮ ಮಾತನ್ನು ನಂಬ್ತೀನಿ ಅಂತಾಳೆ ವಂದನ. ಹಾಗಿದ್ರೆ ನಾನು ಅವಳನ್ನು ಹುಡುಕ್ಲೇಬೇಕು, ನಾನು ಅವಳನ್ನು ನೋಡಿದ ತಕ್ಷಣ ಅದೇ ಕಣ್ಣು ಅಂತ ಹೇಳಿಬಿಡ್ತೀನಿ, ಫೈವ್ ಮಿನಿಟ್ಸ್ ಬಂದೆ ಅಂತ ಶ್ರೀಮಂತ ಹೋಗ್ತಾನೆ. ಈಚೆ ಭಾರ್ಗವಿ ಮನೆಯೊಳಗೆ ಬೇಜಾರಿಂದ ಬರ್ತಾಳೆ. ರುದ್ರ ಅಡುಗೆ ಮನೆಯಲ್ಲಿ ಎಲ್ಲೋ ಯಾವುದೋ ಆಲೋಚನೆಯಲ್ಲಿ ತರಕಾರಿ ಕಟ್ ಮಾಡ್ತಾ ಇರೋದನ್ನು ನೋಡಿ ಪಾಪ ಅತ್ತೆ, ತನ್ನ ಮಗಳ ಜೀವನ ಹಾಳಾಗ್ತಿದೆ, ಆಕೆ ಗರ್ಭಿಣಿ ಅಂತ ತುಂಬಾ ನೋವಲ್ಲಿದ್ದಾರೆ, ಅವರು ಹೀಗೆ ಕೊರಗೋದನ್ನು ನನ್ನ ಕೈಲಿ ನೋಡೋಕ್ಕಾಗ್ತಿಲ್ಲ. ರಿತು ಆಡ್ತಾ ಇರೋ ನಾಟಕದ ಬಗ್ಗೆ ಮೊದಲು ಅವರಿಗೆ ಹೇಳಿಬಿಡಬೇಕು, ಅವರು ನನ್ನ ಮಾತನ್ನು ಅರ್ಥ ಮಾಡಿಕೊಂಡೇ ಮಾಡ್ಕೋತಾರೆ ಅಂತ ಭಾರ್ಗವಿ ಬರುವಾಗ ಕರೆಂಟ್ ಹೋಗುತ್ತೆ. ಆಗ ರೀ ಒಂದು ನಿಮಿಷ ಇರಿ, ಕ್ಯಾಂಡಲ್ ತರ್ತೀನಿ ಅಂತ ರುದ್ರ ಹೋಗ್ತಾರೆ. ಆಗ ಅಲ್ಲಿ ಜಯಂತ್ ಮಾತ್ರ ಇರ್ತಾರೆ. ಆಗ ಭಾರ್ಗವಿ ಅವರನ್ನೇ ಅತ್ತೆ ಅನ್ಕೊ ಅಂದ್ಕೊಂಡು, ಅತ್ತೆ ನಾನು ನಿಮ್ಮ ಹತ್ರ ಸ್ವಲ್ಪ ಮಾತಾಡಬೇಕಿತ್ತು, ನನಗೆ ಗೊತ್ತು ನಿಮಗೆ ನನ್ನ ಮೇಲೆ ಬೇಜಾರಿದೆ, ನಿಮಗೆ ಮಾತಾಡೋಕ್ಕೆ ಇಷ್ಟ ಇಲ್ಲ ಅಂತ, ಆದರೆ ರಿತು ಬಗ್ಗೆ ಒಂದು ಸತ್ಯನ ನಿಮ್ಮ ಹತ್ರ ನಾನು ಹೇಳಲೇಬೇಕು ಅತ್ತೆ. ವಿಕ್ಕಿ ಎಂಥವನು, ಅವನಿಂದ ಇವತ್ತು ಸಂಧ್ಯಾ ಜೀವನವೇ ಹೋಗಿದೆ ಅನ್ನೋ ಸತ್ಯ ನಿಮಗೂ ಗೊತ್ತು. ರಿತು ಗರ್ಭಿಣಿಯಾಗಿದ್ದಾಳೆ ಅನ್ನೋ ಒಂದೇ ಒಂದು ಕಾರಣಕ್ಕೆ ನೀವು ಅದನ್ನೆಲ್ಲ ಮರೆತು ಮದುವೆಗೆ ಒಪ್ಕೊಂಡ್ರಿ ಅಂತ ನನಗೆ ಚೆನ್ನಾಗಿ ಗೊತ್ತು. ಆದರೆ ಸತ್ಯ ಬೇರೆಯೇ ಇದೆ ಅತ್ತೆ. ನೀವು ಅರ್ಜುನ್ ಎಲ್ಲ ಒಪ್ಕೊಳ್ಳಿ ಅಂತ ರಿತು ನಾಟಕ ಆಡ್ತಿದ್ದಾಳೆ. ನಿಜ ಹೇಳಬೇಕು ಅಂದರೆ ರಿತು ಯಾವತ್ತೂ ಗರ್ಭಿಣಿನೇ ಆಗಿರಲಿಲ್ಲ. ಅದೆಲ್ಲ ಸಾಲದು ಅಂತ ಇವತ್ತು ಹಾಸ್ಪಿಟಲ್ನಲ್ಲಿ ಬೃಂದಕ್ಕನ ಜೊತೆ ಸೇರಿಕೊಂಡು ಕೆಳಗಡೆ ಬಿದ್ದು ಮಗುನೇ ಹೋಯಿತು ಅಂತ ಅರ್ಜುನ್ ಮುಂದೆ ನಾಟಕ ಆಡಿದಾಳೆ ಅಂತಾಳೆ ಭಾರ್ಗವಿ. ಆಗ ರುದ್ರ ಕ್ಯಾಂಡಲ್ ತಂದು ಜಯಂತ್ ಮುಂದೆ ಹಿಡಿತಾರೆ. ಆಗ ಜಯಂತ್ನ ನೋಡಿ ಭಾರ್ಗವಿ ಶಾಕ್ ಆಗ್ತಾಳೆ. ನಮ್ಮ ರಿತು ಗರ್ಭಿಣಿನ, ನಿನ್ನೆ ಕೇಳ್ತಿರೋದು ರಿತು ಗರ್ಭಿಣಿನ ಅಂತ ಜಯಂತ್ ರುದ್ರನ ಕೇಳ್ತಾರೆ. ಹೌದು ಅಂತ ರುದ್ರ ತಲೆ ಅಲ್ಲಾಡಿಸ್ತಾರೆ. ಆಗ ಕರೆಂಟ್ ಬರುತ್ತೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಸಪೋರ್ಟ್ ಮಾಡೋದನ್ನು ಮರಿಬೇಡಿ.